ಮಲೆನಾಡು ಜನರ ಪಾಲಿಗೆ ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್ ಶಾಪವಾಗಿ ಪರಿಣಮಿಸಿದೆ. ಬೇಸಿಗೆ ಕಾಲ ಶುರುವಾಗ್ತಿದ್ದಂತೆ ಮಂಗನ ಕಾಯಿಲೆಯ ಭಯ ಶುರುವಾಗುತ್ತೆ. ಈಗಾಗಲೇ ಚಿಕ್ಕಮಗಳೂರು ಭಾಗದಲ್ಲಿ ಅನೇಕರನ್ನು ಕೆಎಫ್‌ಡಿ ಕಾಡಲು ಶುರು ಮಾಡಿದೆ. ಇದೇ ಮಂಗನ ಕಾಯಿಲೆಗೆ ಸಂಬಂಧಿಸಿದ ಆಘಾತಕಾರಿ ಸುದ್ದಿಯೊಂದು ಬೆಳಕಿಗೆ ಬಂದಿದೆ. ಪಶ್ಚಿಮಘಟ್ಟ ಕಾಡಿನಲ್ಲಿ ಕಂಡುಬರುವ ಮೂವತ್ತೆರಡಕ್ಕೂ ಅಧಿಕ ಜಾತಿಯ ಕೆಎಫ್‌ಡಿ ವೈರಸ್ ಹರಡಬಲ್ಲ ಉಣುಗುಗಳು ಪತ್ತೆಯಾಗಿವೆ. ಅದರಲ್ಲಿ ಆನುವಂಶಿಕವಾಗಿ ವೈರಸ್ ವರ್ಗಾವಣೆ ಮಾಡಬಲ್ಲ ಎರಡು ಪ್ರಭೇದಗಳು ಪತ್ತೆಯಾಗಿವೆ. ಈ ಎರಡು ಜಾತಿಯ ಉಣುಗುಗಳು ಆನುವಂಶಿಕವಾಗಿ ಕೆಎಫ್‌ಡಿ ವೈರಸ್ ಅನ್ನು ಮತ್ತೊಂದು ಪೀಳಿಗೆಗೆ ವರ್ಗಾಯಿಸೋದು ದೃಢವಾಗಿದೆ. ಕೆಎಫ್‌ಡಿ ವೈರಸ್ ಸಂಶೋಧನೆಯಲ್ಲಿ ಮಹತ್ವದ ಹೆಜ್ಜೆ ಇದಾಗಿದೆ. ಈ ಹಿಂದೆ ವೈರಸ್ ಅನ್ನು ಪ್ರಾಣಿ ಪಕ್ಷಿಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾವಣೆ ಮಾಡ್ತಿವೆ ಎಂದು ನಂಬಲಾಗಿತ್ತು. ಇದೀಗ ಉಣುಗುಗಳೇ ಆನುವಂಶಿಕವಾಗಿ ಹರಡಿಸಬಲ್ಲವು ಅನ್ನೋದು ದೃಢವಾಗಿದೆ. ಈ ಉಣುಗುಗಳು ಮನುಷ್ಯರಿಗೆ ಕಚ್ಚಿ ಕೆಎಫ್‌ಡಿ ಬರಬಹುದು. ಜೊತೆಗೆ ಸಾಕುಪ್ರಾಣಿಗಳಿಂದಲೂ ಕೆಎಫ್‌ಡಿ ಹರಡಬಹುದು ಎಂದು ಹೇಳಲಾಗ್ತಿದೆ. Indian Council of Medical Research, Indian Council of Agricultural Research ಮತ್ತು ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆ ಅಡಿಯಲ್ಲಿ ಸಂಶೋಧನೆ ನಡೀತಿದೆ. ಕೆಎಫ್‌ಡಿ ಈಗಾಗಲೇ ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಪತ್ತೆಯಾಗಿವೆ.